ವೆಂಕಟೇಶ್ವರ ದೇವಸ್ಥಾನ, ಸಂಜೀವಿನಿ ಹಾಸ್ಪಿಟಲ್ ಒಳಗಡೆ ಇರುವ ವೆಂಕಟೇಶ್ವರ ದೇವಸ್ಥಾನ. ನಮಸ್ಕಾರ ಸ್ನೇಹಿತರೆ, ಜೆ ಎಸ್ ಡಬ್ಲ್ಯೂ ಫೌಂಡೇಶನ್ನಿಂದ ಕಣ್ಣಿನ ಪ್ರತಿಯೊಂದು ಹಳ್ಳಿಯಲ್ಲಿ ಡಾಕ್ಟರ್ ಬಂದಿದ್ದಾರೆ. ಅಲ್ಲಿ ಚೀಟಿ ಬರೆದ್ಬಿಟ್ಟು ಜೆ ಎಸ್ ಡಬ್ಲ್ಯೂ ಜಿಂದಾಲ್ ಒಳಗೆ ಸಂಜೀವಿನಿ ಹಾಸ್ಪಿಟಲ್ ಇದೆ, ಅಲ್ಲಿ ಹೋಗಿ ಅಂತ ಹೇಳ್ತಾರೆ. ಅದಾದ ನಂತರ ಎಲ್ಲ ಹಳ್ಳಿಯಿಂದ ಬಂದ ವಯಸ್ಸಾದ ತಂದೆ ತಾಯಿಗಳು ಹಾಗೂ ಗೊತ್ತಿಲ್ಲದೆ ಬಂದಿರುವ ನಮ್ಮ ಬಂಧು ಮಿತ್ರರು ಈ ಥರ ಕಾರ್ಡು ಅಥವಾ ನಿಮ್ಮ ಆಧಾರ್ ಕಾರ್ಡು ಕೊಟ್ಟಿರ್ತಾರೆ. ಅದನ್ನು ನೀವು ಬರುವ ಮುನ್ನ ಎರಡು ಜೆರಾಕ್ಸ್ ಮಾಡಿಕೊಂಡು ಬರಬೇಕು ಹಾಸ್ಪಿಟಲ್ಲಿಗೆ. ಹಾಸ್ಪಿಟಲ್ಲಿಗೆ ಜೆರಾಕ್ಸ್ ಇಲ್ಲದೆ ಬಂದರೆ ಜನಸಂಖ್ಯೆ ಜಾಸ್ತಿ ಇರುತ್ತದೆ. ನೀವು ಕ್ಯೂ ಅಲ್ಲಿ ಅಥವಾ ಲೈನಲ್ಲಿ ನಿಂತುಕೊಂಡರೆ ನಿಮ್ಮ ಸರದಿ ಬಂದ ಬಂದ ಮೇಲೆ ಜೆರಾಕ್ಸ್ ಬೇಕೆಂದು ಹೇಳುತ್ತಾರೆ. ಅದಕ್ಕೋಸ್ಕರನೇ ನೀವು ಮೊದಲೇ ಬರುವ ಹಾಸ್ಪಿಟಲ್ಗೆ ಬರುವ ಮುನ್ನ ಈ ಥರ ಕಾರ್ಡಿಗೆ ಮುಂದೆ ಹಿಂದೆ ಜೆರಾಕ್ಸ್ ಮಾಡಿಕೊಂಡು ಹಾಸ್ಪಿಟಲ್ಗೆ ಬರಬೇಕು. ಆಗ ನೀವು ಒಂದು ಸ್ವಲ್ಪ ಕೆಲಸ ಅರ್ಧ ಮುಗಿದಿರುತ್ತದೆ ನಿಮ್ಮದು. ಇಲ್ಲ ಅಂದರೆ ನಿಮ್ಮ ಸರದಿ ಬಂದಾಗ ನೀವು ಮತ್ತು ಜೆರಾಕ್ಸ್ ಮಾಡಿಕೊಂಡು ಬರೋಕ್ಕೆ ಅಂತ ಹೊರಗಡೆ ಕಳಿಸಿದರೆ ಬೇರೆ ವ್ಯಕ್ತಿಗಳು ಹಾಗೂ ಬೇರೆ ಬಂಧು ಮಿತ್ರರು ಕ್ಯೂವಲ್ಲಿ ನಿಂದಿರುತ್ತಾರೆ. ಆಗ ನೀವು ಸ್ವಲ್ಪ ಹಿಂದೆ ಹೋಗ್ತೀರಿ. ಅದಕ್ಕೋಸ್ಕರನೇ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಮುಂದೆ ಮತ್ತು ಹಿಂದೆ ಜೆರಾಕ್ಸ್ ನೀವು ನಿಮಗೆ ಕೊಟ್ಟಿರುವ ಆಧಾರ್ ಕಾರ್ಡ್ ಮತ್ತು ಅವರು ಒಂದು ಗುರುತಿನ ಚೀಟಿ ಕೊಟ್ಟಿರ್ತಾರೆ, ಅದನ್ನು ಮೊದಲೇ ಜೆರಾಕ್ಸ್ ಮಾಡಿಕೊಂಡು ಹಾಸ್ಪಿಟ್ಲಿಗೆ ಬರಬೇಕು. Thank you. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಕಣ್ಣಿನ ಬಗ್ಗೆ ಡಾಕ್ಟರ್ಗಳು ಸಲಹೆ ನೀಡಿ ಚಿಕಿತ್ಸೆ ಕೊಟ್ಟು ನಮ್ಮ ಕಣ್ಣುಗಳನ್ನು ಸರಿಪಡಿಸುತ್ತಾರೆ. J S W Jindal Sanjeevini hospital. ನಿಮ್ಮ ಮನೆಯಲ್ಲಿ ಕುಟುಂಬದವರು ರೇಷನ್ ಕಾರ್ಡ್ ಅಂದ್ರೆ ಅಕ್ಕಿ ಕಾರ್ಡ್ ಇರುತ್ತದಲ್ಲ, ಅದನ್ನು ತಗೊಂಡು ಜೆರಾಕ್ಸ್ ಮಾಡಿಕೊಂಡು ಬರಬೇಕು ಮತ್ತೆ.